ವೀಕ್ಷಕರೇ, ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇವಾಗ ಎಷ್ಟೋ ಜನರು ಹೇಳ್ತಾ ಇದ್ರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಂದಾಗುತ್ತಾ ಅಂತ ಕೂಡ ಬಹಳಷ್ಟು ಜನರು ಹೇಳ್ತಾ ಇದ್ರು. ಆದರೆ ಇವಾಗ ಈ ಒಂದು ಕಂತಿನ ಹಣ ಇವಾಗ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ತಲುಪ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇವಾಗ 3-4 ತಿಂಗಳಿಂದ ಹಣವೇ ಬಂದಿರಲಿಲ್ಲ. ಆದರೆ ಇವಾಗ 19 ಮತ್ತು 20ನೇ ಕಂತಿನ ಹಣವನ್ನು ಹಾಕ್ತಾ ಇದ್ರು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇವಾಗ ಹಾಕಿದ್ದಾರೆ ಅಂದರೆ 19ನೇ ಕಂತಿನ ಹಣವನ್ನು ಹೋದ ತಿಂಗಳಲ್ಲೇ, ಹೌದು ವೀಕ್ಷಕರೇ, ಈ ಒಂದು ಹಣವನ್ನು 5ನೇ ತಿಂಗಳಲ್ಲೇ ಹಾಕಿರುವಂಥದ್ದು. ಆದರೆ ಇವಾಗ 20ನೇ ಕಂತಿನ ಹಣವನ್ನು ಇವಾಗ ಬಿಡುಗಡೆ ಮಾಡಿರುವಂಥದ್ದು ಸರ್ಕಾರ. ಹೌದು ವೀಕ್ಷಕರೇ, ಯಾವಾಗ ಯಾವ ಹಣ ಬರುತ್ತದೆ ಮತ್ತು ಯಾವ ಹಣಗಡೆ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೇನೆ ವೀಕ್ಷಕರೇ. ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ರಾಜ್ಯದ ಮಹಿಳೆಯರಿಗೆ ಈ ಒಂದು ಸರ್ಕಾರ ಎಷ್ಟೋ ಸುಧಾರಿಸವಾಗಬೇಕು, ಈ ಒಂದು ಯೋಜನೆ ಇಂದ ಬಹಳಷ್ಟು ಮಹಿಳೆಯರಿಗೆ ಫಲ ಸಿಗಬೇಕು ಅಂತ ಹೇಳಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು ಪ್ರತಿಯೊಬ್ಬರಿಗೆ ಗೊತ್ತಿರುವಂಥದ್ದು. ಪಂಚ ಗ್ಯಾರಂಟಿಯನ್ನು ಯೋಜನೆಯನ್ನು ಜಾರಿಗೆ ತಂದ್ರಲ್ವ, ಅದರಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಂತ ಕೂಡ ಪ್ರತಿಯೊಬ್ಬರಿಗೆ ಗೊತ್ತಿರುವಂಥದ್ದು. ಆದರೆ ಇಲ್ಲಿ ಈ ಒಂದಿನ ಹಣವನ್ನು 17ನೇ ಕಂತಿನ ಹಣದವರೆಗೆ ಮಾತ್ರ ಹಾಕಿ ಪೆಂಡಿಂಗ್ನಲ್ಲಿ ಉಳಿಸ್ಬಿಟ್ಟಿತ್ತಲ್ವ ಸರ್ಕಾರ. ಆದರೆ ಇವಾಗ ಹಾಕ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, 18, 19ನೇ ಕಂತಿನ ಹಣವನ್ನು ಹಾಕಿದೆ. ಆದ್ರೆ ಇವಾಗ 20ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇರುವಂಥದ್ದು ಸರ್ಕಾರ. ಹೌದು ವೀಕ್ಷಕರೇ, ಇಂದೀಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಭರ್ಜರಿ ಸಿಹಿ ಸುದ್ದಿ ಅಂತ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರೇ ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಸಿಎಂ ಅವರೇ ಈ ಒಂದು ಮಾಹಿತಿಯನ್ನು ಹೇಳ್ತಾ ಇರುವಂಥದ್ದು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡಿದ್ದೇವೆ ಅಂತ ಕೂಡ ಇಲ್ಲಿ ಸಿಹಿಯಾದ ವಿಚಾರ ಕೂಡ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು 20ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೇವೆ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಿಎಂ ಅವರೇ ಹೇಳ್ತಾ ಇರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ತಪ್ಪದೆ ಲೈಕ್ ಅನ್ನು ಕೊಟ್ಟು ಮುಂದೆ ಈ ಒಂದು ವಿಡಿಯೋನ ನೋಡಿ. ವೀಕ್ಷಕರಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಇಲ್ಲಿ 19ನೇ ಕಂತಿನ ಹಣವನ್ನು ಇವಾಗ ಹಾಕಿದ್ದಾರೆ, ಆದ್ರೆ ಇವಾಗ 20ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣವು ಇವಾಗ 2000 ರೂಪಾಯಿ ಹಣವು ಈ ಒಂದು ಜೂನ್ 2025ರ ಈ ಒಂದು ತಿಂಗಳ ಆರಂಭದಲ್ಲೇ ಕುಟುಂಬದ ಯಜಮಾನಿಯರ ಖಾತೆಗೆ ಜಮಾ ಮಾಡಲಾಗಿದೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಈ ಒಂದು ಹಣವನ್ನು ನಾವು ಇವಾಗಲೇ ಹಾಕಿದ್ದೇವೆ, ಹಾಕ್ತಾ ಇದ್ದಾವೆ. ಯಾಕಂದರೆ ಈ ಒಂದು ಹಣವನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಆದರೆ ಇವಾಗ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ 20ನೇ ಕಂತಿನ ಹಣ 2000 ರೂಪಾಯಿ ತಲುಪುತ್ತದೆ ಅಂತ ಕೂಡ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟವಾಗಿ ಹೇಳ್ತಾ ಇರುವಂಥದ್ದು. ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಹಿಂದೆಯೇ ಡಿಸೆಂಬರ್, ಹೌದು ವೀಕ್ಷಕರೇ, ಇಲ್ಲಿ ಸರಿಯಾಗಿ ಅಂದರೆ ಸರಿಯಾಗಿ ಕೇಳಿಸ್ಕೊಳ್ಳಲೇಬೇಕು. ಯಾಕಂದರೆ ಇಲ್ಲಿ ನಿಮಗೆ ಈ ಒಂದು ಮಾಹಿತಿ ನಿಮಗೆ ಯಾರು ಕೂಡ ಹೇಳದೇ ಇರೋದಿಲ್ಲ. ಹೌದು ವೀಕ್ಷಕರೇ, ಯಾಕೆ ಇಷ್ಟು ಪೆಂಡಿಂಗ್ ಆಗಿ ಉಳಿದಿತ್ತು ಈ ಒಂದು ಹಣ ಅನ್ನೋದು ವೀಕ್ಷಕರೇ ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಹಿಂದೆ ಡಿಸೆಂಬರ್ 2024ರ ತಿಂಗಳ ಅಂದರೆ 17ನೇ ಕಂತಿನ ಹಣ. ಹೌದು ವೀಕ್ಷಕರೇ, 17ನೇ ಕಂತಿನ ಹಣವನ್ನು ಮಾರ್ಚ್ 11ರಂದು ಹಾಕಿದ್ದು. ಹೌದು ವೀಕ್ಷಕರೇ, ಡಿಸೆಂಬರ್ ನಲ್ಲೇ ಬರಬೇಕಾಗಿದ್ದ ಈ ಒಂದು 17ನೇ ಕಂತಿನ ಹಣ ಮಾರ್ಚ್ 11ಕ್ಕೆ ಬಂದಿರುವಂಥದ್ದು. ಮತ್ತು ಹಾಗೆಯೇ 18ನೇ ಕಂತಿನ ಹಣ ಜನವರಿ ತಿಂಗಳಲ್ಲಿ ಬರಬೇಕಾಗಿರುವಂಥ ಈ ಒಂದು ಹಣವನ್ನು ಮಾರ್ಚ್ 30ರಂದು ಹಾಕಿರುವಂಥದ್ದು. ಆದರೆ ಇಲ್ಲಿ ಫೆಬ್ರವರಿ ಮತ್ತು 19ನೇ ಕಂತಿನ ಹಣ ಬರಬೇಕಾಗಿತ್ತಲ್ವ, ಅದು ಮೇ ತಿಂಗಳಲ್ಲಿ ಹಾಕಿದ್ದು. ಆದರೆ ಇವಾಗ ಈ ಒಂದು 20ನೇ ಕಂತಿನ ಹಣವನ್ನು ಇವಾಗ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಹೌದು ವೀಕ್ಷಕರೇ, ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಇವಾಗ ಈ ಒಂದು 20ನೇ ಕಂತಿನ ಹಣ ತಲುಪುವಂಥದ್ದು. ಹೌದು ವೀಕ್ಷಕರೇ, ಯಾರ ಅಕೌಂಟ್ ಚಾಲ್ತಿಯಲ್ಲಿ ಇರೋದಿಲ್ವಾ ಅಥವಾ ಏನೋ ಒಂದು ಮಿಸ್ಟೇಕ್ ಇರುತ್ತದ, ಅದನ್ನು ಸರಿಪಡಿಸಿಕೊಂಡು ನಿಮ್ಮ ಅಕೌಂಟನ್ನು ಚಾಲ್ತಿಯಲ್ಲಿ ಇಟ್ಕೊಳ್ಳಿ. ಅಂದರೆ ನಿಮಗೆ ನೇರವಾಗಿ DBT ಮೂಲಕ ಹಣವು ನಿಮ್ಮ ಖಾತೆಗೆ ಬರುವಂಥದ್ದು. ಈ ಒಂದು 20ನೇ ಕಂತಿನ ಹಣ ನಿಮಗೆ ಬಂದೇ ಬರುವಂಥದ್ದು ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ತಿಳಿದು ಬರ್ತಾ ಇರುವಂಥದ್ದು. ವೀಕ್ಷಕರೇ, ಈ ಒಂದು ವಿಡಿಯೋನ ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತೋ ಒಂದೇ ಒಂದು ಕಮೆಂಟ್ ಮೂಲಕ ನಮಗೂ ತಿಳಿಸಿ. ಮತ್ತು ಈ ಒಂದು ಯಾರ್ಯಾರಿಗೆ ಯಾವ ಜಿಲ್ಲೆಗೆ ಈ ಒಂದು 19ನೇ ಕಂತಿನ ಹಣ ಬಂದಿದೆ, ಪ್ರತಿಯೊಬ್ಬರಿಗೂ ಬಂದಿರುವಂಥದ್ದು 19ನೇ ಕಂತಿನ ಹಣ. ಆದರೆ ಕಾಯ್ತಾ ಇರುವಂಥದ್ದು ಬರೀ 20ನೇ ಕಂತಿನ ಹಣಕ್ಕೆ ಮಾತ್ರ. ಹೌದು ವೀಕ್ಷಕರೇ, 20ನೇ ಕಂತಿನ ಹಣ ಬಂದ ಬಳಿಕ ಮತ್ತೆ ನಾವು 21ನೇ ಕಂತಿನ ಹಣವನ್ನು ಹಾಕ್ತೇವೆ ಅಂತ ಕೂಡ ಹೇಳಿರುವಂಥದ್ದು. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಯಾರಿಗೆಲ್ಲ 20ನೇ ಕಂತಿನ ಹಣ ಬಂದಿದೆಯೋ ಅವರು ಕಮೆಂಟ್ ಮೂಲಕ ನಮಗೂ ತಿಳಿಸಿ. ವೀಕ್ಷಕರೇ, ಇಲ್ಲಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.